ಎಲ್ಲ ಚೇಡ್ರು ಬಲ ಎಲ್ಲ ಕುತ್ಕೊಂಡು ಮಸ್ತ್. 3 ತಿಂಗಳಾಗಿತ್ತು ಗುರು ಗಾಡಿನಲ್ಲಿ. ಆಯುಧ ಪೂಜೆ ಮತ್ತೆ ನಾನು
ಮುಂದಕ್ಕೆ ಹೋಗ್ಬಿಡೋದು, ಹಿಡಿಯೋಕಾಯ್ತಿಲ್ಲ.
ತಿರ್ಗಿಸ್ಕೊ ಮತ್ತೆ
ಆಯ್ತು.
ಮೀಟ್ರ್ ಕಿಲೋಮೀಟ್ರ್ ಗೆಲ್ಲು ನೋಡಿದ್ರ
ಬಾಯ್.
ಅಣ್ಣ ಫುಲ್ಲು ಜಿಂಗ್ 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 ಅಂತ
कौन है ये लोग? कहां से आते हैं ये?
Good morning Karnataka, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿಮ್ಗೊಂದು ಟ್ವಿಸ್ಟ್ ಇದೆ. ಗಾಡಿನ ಓಡಿಸಿ ಎಲ್ಲರೂ ಸರ್ವಿಸ್ ಮಾಡಿಸ್ತಾರೆ. ನನ್ನ ಗಾಡಿ ಓಡಿಸೇ ಇಲ್ಲ, ಒಂದು 6 ತಿಂಗಳಿಂದ ನಿಲ್ಲಿಸಿ ಈಗ ಹಾಗೆ ಸರ್ವಿಸ್ ಮಾಡ್ಸೋಕೆ ತಗೊಂಡೋಗ್ತಾ ಇದ್ದೀನಿ. ನಿಮಗೆ ಗೊತ್ತಲ್ಲ, ಗಾಡಿ ತುಂಬ ದಿವಸ ನಿಲ್ಲಿಸಿದ್ರೆ ಅದ್ರದ್ದು ಆಯಿಲ್ ಎಲ್ಲ ಡಿಗ್ರೇಡ್ ಆಗಿಬಿಟ್ಟಿರುತ್ತೆ. ಮತ್ತೆ ಅದನ್ನೇ ತಗೊಂಡು ನಾವು ಲಾಂಗ್ ಎಲ್ಲ ಹೊಡಿಯೋದಕ್ಕಾಗಲ್ಲ. ಅದಕ್ಕೆ ಒಂದು ಬೇಸಿಕ್ ಸರ್ವಿಸ್ ಮಾಡಿಸ್ಕೊಂಡು ಆಯಿಲ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ರೆ ಆರಾಮಾಗೆ ಎಲ್ಲಿ ಬೇಕಲ್ಲಿ ಹೋಗಿ ಬರ್ಬೋದು. ನಾಳೆ ಬೇರೆ ಒಂದು ಡೇ ಔಟಿಂಗ್ ಹೋಗ್ತಾ ಇದೀವಿ, ಅದಕ್ಕೆ ಈ ಸರ್ವಿಸು. ಬನ್ನಿ ನೋಡೋಣ ಸರ್ವಿಸ್ ಸೆಂಟ್ರನ್ನ.
Cold start in 3 months. ಇಲ್ಲೆಲ್ಲ ಧೂಳಾಗ್ಬಿಟ್ಟೈತೆ. ಎಲ್ಲ ಜೇಡ್ರು ಬಲೆ ಎಲ್ಲ ಕುತ್ಕೊಂಡು ಧೂಳು ಅಂದ್ರೆ ಧೂಳು ಫುಲ್ಲು, ಎಲ್ಲ ಜೇಡ್ರು ಬಲೆ. ಫಸ್ಟ್ ಸೆಲ್ಫಲ್ಲೇ ಸ್ಟಾರ್ಟ್ ಆಯ್ತು ಗಾಡಿ. ಅದೇ ಯಮಹ ಟೆಕ್ನಾಲಜಿ ಅಂದ್ರೆ. 3 ತಿಂಗಳಾಗಿತ್ತು ಗುರು ಗಾಡಿ ನಿಲ್ಸಿ. ನೋಡಿ ಹೆಂಗೈತೆ ಅಂತ. ಹಿಂದೆ ಏನೋ ಸೌಂಡ್ ಬತ್ತೈತೆ, ಅದೇನಂತ ನೋಡ್ಬೇಕು. ಏನೋ ಸೌಂಡ್ ಬತ್ತೈತಪ್ಪ ಹಿಂದೆಗಡೆ. ದೇವರು, ಹಿಂದೆಗಡೆ ಬ್ರೇಕ್ ಫುಲ್ಲು ಹೋಗೈತೆ ಅನ್ಕೋತೀನಿ. ಹಿಂದೆ ಬ್ರೇಕ್ ಪ್ಯಾಡ್ ಬೇರೆ ಹಾಕ್ತಾರೆ, ಅದಕ್ಕೆ ಎಷ್ಟು ಇಸ್ಕೋತಾರೋ ಗೊತ್ತಿಲ್ಲ. ಏನಪ್ಪ ಮಾಡೋದು ಭಗವಂತ. ನಮ್ಮ ಏರಿಯಾಗಳು ನಂದಿನಿ ಲೇಔಟು ಮೀಟ್ರ್ ಕಿಲೋಮೀಟ್ರ್ ಗೆಲ್ಲು ನೋಡಿದ್ರ ಒಬ್ರು ಕೈ ಹಿಡಿದ್ರು ಅಂದ್ರೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಗಿಲ್ಲಿನ ಸಾಕ್ಷಿ. ಎಷ್ಟು ಬೇಗ 1.2 ಮಿಲಿಯನ್ ರೀಚ್ ಮಾಡ್ಸಿದ್ರು ಇನ್ಸ್ಟಾಗ್ರಾಮಲ್ಲಿ ಅಂದ್ರೆ, ಅಷ್ಟು ಬೇಗ ರೀಚ್ ಮಾಡ್ಸಿದ್ರು. ಅದು ರೀ ಕರ್ನಾಟಕ ಜನತೆ ಕ್ರೇಜು. ಅದೇನ್ ಹೇಳ್ತೀರ ಅದಕ್ಕೆ?
ಈ ಗಾಡಿ ತೆಗ್ದು ಆಲ್ಮೋಸ್ಟ್ 6 ತಿಂಗಳು ಹತ್ತತ್ರ ಆಗಿತ್ತು ಗುರು. ಆಯುಧ ಪೂಜೆ ಮತ್ತೆ ನಾನು ಪೂಜೆ ಮಾಡಿ ನಿಲ್ಸಿದ ಗಾಡಿ ಅಷ್ಟೇ. ಆಂಟಿ ಹಿಂಗೆ ಎಡೆ ಮೇಲೆ ಬರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇಂಡಿಯನ್ ರೋಡ್ಸ್ ನೋಡಿ, ಹಿಂಗೆ ನಮ್ಮ ರೋಡ್ಗಳು. ಓಟ್ ಮಾತ್ರ ಕೇಳ್ತಾರೆ, ರೋಡ್ ಮಾತ್ರ ಸರಿ ಮಾಡ್ಸಲ್ಲ.
ಇಲ್ಲ,
ಏನು ಏಯ್ ಕೀಕಿ ತೈ ನೈ ನಿಂದೆ ಹಾಕು, ಯಾಕೆ
ಅವಳಮ್ಮ ಸ್ಟಾರ್ಟ್ ಮಾಡಿಲ್ವಾ? ಯಾರೋ ಸೂಳೆ ಮಕ್ಕಳು ಹಿಂಗ್ ತಿರ್ಗಿಸಿ ಅಲ್ಲೇ ತಿರ್ಗಿಸ್ಬಿಟ್ಟವ್ರೆ. ಮುಂದಕ್ಕೆ ಹೋಗ್ಬಿಟ್ಟದೆ, ಹಿಡಿಯಕ್ಕಾಯ್ತಿಲ್ಲ.
ತಿರುಗಿಸ್ತಾ ಮತ್ತೆ ಸರ್ವಿಸ್ ಶೋರೂಮ್ಗೆ ಹೋಯ್ತೀವಲ್ಲ, ನೋಡೋಣ ಬಾ ಹಂಗೆ.
ಆಯ್ತಿಲ್ಲ ಅದು. ಯಾವ ಶೋರೂಮ್ ಅವನು
ಬಜಾಜ್ ಯಮಹ ಗೊತ್ತಿಲ್ಲ, ನೋಡ್ಬೇಕು.
ಮಾಡ್ತಾರ ನನ್ ಗಾಡಿ? ಮಚ್ಚ ಬರ್ತಾ ಬರ್ತಾ ಬೀಡ ಹತ್ತಿಲ್ಲ ಗೊತ್ತಾ ನಂಗೂ ಒಂದೇದನು.
ಹಾ,
A few moments later.
ಏನಾಯ್ತು, ಸ್ಟಾರ್ಟ್ ಆಯ್ತಾ? ನೋಡಿ ಹಾಕು ಅಷ್ಟೇ, ಅಂತ ಹಾಕ್ಬಿಡ್ತೀನಿ. ಅರ್ಧ ಬರ್ಧ ಅಗದಿ ತೆಗೆದ್ಬಿಟ್ಟಾಕ್ತೀನಿ
Stop it. Get some help.
ಅಂತ ಗೊತ್ತಿಲ್ಲ ಬಾಯ್, ಏನ್ ಮಾಡೋದು ನಾವು. ಅಷ್ಟು ಅಫಿಷಿಯಲ್ ಆಗಿ ನಮಗೆ ವ್ಲಾಗ್ ಮಾಡಕ್ ಬರಲ್ಲ. ನಮ್ಮ ನಾಡು ಭಾಷೆಯಲ್ಲಿ ನಮ್ಗೆ ಹೆಂಗ್ ಬರುತ್ತೋ ಹಂಗೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ಬೇಕು, ಓಕೆ? ಈಗ ಕಲಿತಾ ಇದೀವಿ, ಹೆಂಗ್ ಬರ್ತಾ ಇದೆ ಹೇಳಿ. ಮೂಡ್ ಬರ್ಬೇಕು ಒಟ್ನಲ್ಲಿ. ಮೂಡ್ ಅಂದ್ರೆ ಆ ಮೂಡಲ್ಲಪ್ಪ, ಮೂಡಿ ಬರ್ಬೇಕು ಅಂದ್ರೆ ಚೆನ್ನಾಗಿ ಬರ್ಬೇಕು ಅಂತ ಅರ್ಥ. ಎಲ್ಲ ಟಾಕ್ಸಿಕ್ ಫಿಲಮ್ ನೋಡಿದ್ಮೇಲೆ ಮೂಡ್ ಅಂದಿದ ತಕ್ಷಣ ನಿಮ್ ತಲೆ ಟಕ್ ಅಂತ ಅಲ್ಲಿಗೆ ಹೋಗ್ಬಿಡುತ್ತೆ, ಗೊತ್ತು ನನ್ಗೆ. ತುಂಬಾ ದಿವಸ ಆಗತ್ತಪ್ಪ ಗಾಡಿ ಓಡಿಸಿ, ಹಂಗೆ ನೀ ಅಂತ ಹೋಯ್ತಾಳೆ. ಮಸ್ತ್ ಕಲರ್ ತಾರು ನೋಡಿ ಹೆಂಗೈತೆ, ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ. ತಾರ್ ಮಾತ್ರ ಕ್ರೇಜಿ ಕಲರ್ ಬ್ರೋ, ಪಿಸ್ತಾ ಗ್ರೀನ್ ಅನ್ಕೋತೀನಿ ಅದು. ಏನಿದೆ ಗೊತ್ತಾ ಕಲರು, ಸಕ್ಕದಾಗಿದೆ ಕಲರ್ ಮಾತ್ರ ಅದು. ಅಣ್ಣ ರೆಡ್ ಕಾರಲ್ಲಿ ಹಿಂಗೆ ಅಡ್ಡ ಬರ್ತಾ ಇರ್ತಾರೆ, ಬಟ್ ಏನ್ ಮಾಡಕ್ಕಾಗಲ್ಲ ರೀ, ಜನ ಬೆಳ್ ಬೆಳಗ್ಗೆ ಕೆಲಸ ಗಾರ್ಮೆಂಟ್ಸು, ನಾವು ಅರ್ಥ ಮಾಡ್ಕೊಬೇಕು. ನಮ್ಗಿವತ್ತು ಶನಿವಾರ ರಜಾ ದಿನ ಆಗಿರೋದ್ರಿಂದ ನಾವು ನಮ್ಮ ದೈನಂದಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂತ ಇದೀವಿ. ಪಾಟ್ ಬೇಕಾ ನೋಡಿ, ಪಾಟ್ ಇದೆ. ನಮ್ಮ ಏರಿಯಾದಲ್ಲಿ ಏನಿಲ್ಲ ಗುರು, ಎಲ್ಲ ಇದೆ ನಮ್ಮ ಏರಿಯಾದಲ್ಲಿ. ಬರ್ತಾ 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 ಹಿಂಗೆ ಜೀವನ. ಆಂಟಿ ಏನ್ ಆಂಟಿ ಹಿಂಗ್ ಹೊಡಿತೀರಾ? ಹುಡುಗಿರ್ ಮೋಸ ಮಾಡಿ ಹೋಗ್ಬೋದು, ಗಾಡಿ ಯಾವತ್ತೂ ಮೋಸ ಮಾಡಲ್ಲ. ಇಲ್ಲೇ ಎಲ್ಲ ಆರಿಸ್ಬಿಡ್ತಾರೆ ಕಣ, ಇಲ್ಲೇ ಆರಿಸ್ತಾ ಇರ್ತಾರೆ. ನಾನು ಬೆಳಿಗ್ಗೆ ಎಕ್ಸಾಮಿಗೆ ಬರ್ತೀನಲ್ಲ, ಇಲ್ಲೇ ಆರಿಸ್ತಾ ಇರ್ತಾರೆ.
ಇಲ್ಲ ಇಲ್ಲ, ಶಾರ್ಟ್ ಆಯ್ತು ನಮ್ದು. ಯಾವ ಕಾಲೇಜ್ ಇಂಜಿನಿಯರಿಂಗ್?
ಅಲ್ಲೇ GT ಐತಲ್ಲ. ಆದ್ರೂ ಇಲ್ಲಿ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಗುರು. ನಾನು ಹಂಗೆ ಒಂದ್ ವೇಳೆ ಬಂದ್ಬಿಡೋಣ ಅನ್ಕೊಂಡೆ ಬಂದಿದ್ದು.
ಸುಮ್ಮನೆ ಒಂದ್ ಮೇಲೆ ಐತೆ, ಬರಕ್ಕಾಗಲ್ಲ ಗಾಡಿಗಳೆಲ್ಲ ಕಡೆ.
ಏನೋ ಒಂದು ಹೆಜ್ಜೆ ಮುಂದೆ ಬಂದಿದ್ರೆ ಶೋರೂಮು.
ಏ ಏನದು ಕಾರ್ದು ಕೇಳ್ದಣ, ನನಗೆ ನೋಡಕ್ ಬೇಜಾರಾಯ್ತದೆ ಕಣ ಕಾರ್ನ.
ವಾಶ್ ಮಾಡಿಸ್ಬಿಟ್ಟು ಕವರ್ ಹಾಕ್ ಮತ್ತೆ.
ಓವರ್ ಆಯ್ತು ಆಯ್ತು.
ಕಣ ಕಾಲೇಜ್ ಇಲ್ಲೇ ಎಕ್ಸಾಮ್ ಬರೆಯಕ್ಕೆ ಬರೋದು.
ಓಕೆ ಬಾಯ್.
ಅಣ್ಣ ಫುಲ್ಲು ಜಿಂಗ್ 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 ಅಂತ ಬರ್ತಾರೆ.
ಯಾರೋ ಒಬ್ರು ಮಾಡ್ತಾರೆ, ಯಾರೋ ಇಂಡಸ್ಟ್ರಿ ಇದ್ದಂಗೆ ಐತಲ್ಲ ಇದು.
ಏನೋ ನೀಟಾಗಿ ಸರ್ವಿಸ್ ಮಾಡಿದ್ರೆ ಸಾಕು. ಇಲ್ಲ ಕಣ, ದೊಡ್ಡದಾಗೆ ಐತೆ, ಪರವಾಗಿಲ್ಲ.
ಇದೆ ಜಾತ್ರೆ ಗಾಡಿ ಬರೋದಂಗೆ.